ಮೂರು ಬೇಡ ಬಿಡೋಣ, ಒಂದು ಅಥವಾ ಎರಡು, ಒಂದೊಂದು ವರ್ಷ ಇಡೀ ಓಡ್ಲಿ, ಇನ್ನೊಂದು ವರ್ಷ ಆದ್ಮೇಲೆ ಇನ್ನೊಂದು ವರ್ಷ ಇಡೀ ಓಡ್ಲಿ. ಅದಾದ್ಮೇಲೆ ರಾಜ್ಗುರು ಬಗ್ಗೆ, ಈ ಸಿನಿಮಾ ನಮ್ಮ ಕನ್ನಡ ಮಣ್ಣಿನ ಉತ್ತರ ಕರ್ನಾಟಕದಲ್ಲಿ ನಡೆದ ನಿಜವಾದ ಘಟನೆ ಅಥವಾ ನಿಜವಾದ ಒಂದು ಕತೆ, ನಿಜವಾದ ಒಂದು ಪ್ರೇಮಿಗಳ ಕಥೆಯನ್ನು ಇಟ್ಕೊಂಡು ಆ ಅದನ್ನ ಆ ಘಟನೆಯನ್ನು ಇಟ್ಕೊಂಡು ಇಡೀ ಸಿನಿಮಾದ ಕಥೆಯನ್ನು ಕಟ್ಟಿರೋದಿದೆಯಲ್ಲ, ರಾಜ್ಗುರುಗೆ ಎಷ್ಟು ನಾವು ಅಭಿನಂದಿಸಿದ್ರು ಸಾಲದು. ಏಕೆಂದ್ರೆ ಅವರ ಡೈಲಾಗ್ ಸಮೇತ ಚಿತ್ರದಲ್ಲಿ ಒಂದೊಂದು ಪಾತ್ರವನ್ನು ಕಟ್ಟಿರೋ ರೀತಿ ನೋಡಿದ್ರೆ ನನಗಂತೂ ಅವ್ರ ಕಥೆ ಹೇಳುವಾಗ ನನಗೆ ಆ ಕಥೆಯೇ ಒಂದು ರೀತಿಯಾಗಿ ಸಿನಿಮಾಗೆ ಬಂದು ಹೋಗೋ ತರ ಇದ್ದದು. ಆ ಕಥೆಯಲ್ಲಿ ಅಷ್ಟೊಂದು ಗಟ್ಟಿತನ ಇದೆ. ಆ ಕಥೆಯಲ್ಲಿ ನಿಜವಾಗಿ ಒಂದು ಹುಡುಗ ಅವರ ಪ್ರೀತಿಗಾಗಿ ಅಥವಾ ಅವರ ಮಣ್ಣಿಗಾಗಿ, ಅವರ ತಾಯಿಗಾಗಿ, ಅವರ ಭಾಷೆಗಾಗಿ, ಅವರು ಮಾಡುವ ಕೆಲಸಕ್ಕೆ ಅವರು ತೋರಿಸುವ ಭಕ್ತಿ, ಗೌರವ, ಶ್ರದ್ಧೆ ಇದೆಲ್ಲವೂ ಸೇರಿದ್ರೆ ಅದು ಧ್ರುವನ ಪಾತ್ರ ಆಗುತ್ತೆ. ಅಂತಹ ಒಂದು ಧ್ರುವನ ಪಾತ್ರನ ಕಟ್ಟಿರೋದಿದೆಯಲ್ಲ ರಾಜ್ಗುರು, ನಿಮಗೆ ಖಂಡಿತವಾಗ್ಲೂ ಅಭಿನಂದಿಸ್ತೇನೆ. ಯಾಕಂದ್ರೆ ಆ ಸ್ಕ್ರಿಪ್ಟ್ ಅನ್ನು ಓದಿದಾಗ ನನಗೆ ಆ ಹುಡುಗರ ಬಗ್ಗೆ ತುಂಬಾ ತುಂಬಾ ನಂಬಿಕೆ ಇದೆ. ಇನ್ನು ವೈವಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಿಗೆ, ಆ, ನಮ್ಮ ಯಶ್ ಸಿನಿಮಾಗೆ ತುಂಬಾ ಒಳ್ಳೊಳ್ಳೆ ನಾಯಕರ ಜೊತೆ ಕೆಲಸ ಮಾಡಿದ್ದಾರೆ ಕ್ಯಾಮ್ರಾಮನ್ ಅವರು. ಅವರು ಕೂಡ ನನ್ನನ್ನು ಚೆನ್ನಾಗಿ ಕಾಣಿಸ್ತೀರಾ ಅಂತ ನನ್ನ ನಂಬಿಕೆ ಇದೆ. ಯಾಕಂದ್ರೆ ನಾವೆಲ್ಲ ಸಂಬಂಧಿಕರು, ನಮ್ಮ ಯಜಮಾನರು ಕ್ಯಾಮ್ರಾಮನ್, ನೀವು ಕ್ಯಾಮ್ರಾಮನ್. ಫಸ್ಟ್ ನನ್ನ ಚೆನ್ನಾಗಿ ತೋರಿಸು, ಆಮೇಲೆ ರಚಿತಾರನ್ನ ತೋರಿಸು ಅಲ್ವಾ? ಅಲ್ಲ, ಇವು ಇವು ಹೀಗೆ ಕಂಡ್ಬಿಡ್ತಾವಲ್ಲ. ಏ ಕ್ಯಾಮ್ರಾ ಸಂಬಂಧಿಕರ ಕಥ. ಈಗೆಲ್ಲರೂ ಚೆನ್ನಾಗಿ ತೋರಿಸು, ನಾನು ಸ್ವಲ್ಪ ಇಲ್ಲ ಕಣಮ್ಮ, ಸುಮ್ಮನೆ ಒಂದು ಕಾಲು ಬಿಟ್ಟಿದೆ ಅಷ್ಟೇ. ಆಮೇಲೆ ಮುರಳಿ ತುಂಬಾ ಚೆನ್ನಾಗಿ ಡಾನ್ಸ್ ಕೊರಿಯೋಗ್ರಾಫ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇದೆ, ಆಗ್ಲೇ ಪೂರ್ವ ಮಾಡಿದ್ದಾನೆ. ಇನ್ನು ಚಂದ್ರ ಶೆಟ್ಟಿ, ಚಂದ್ರ ಶೆಟ್ಟಿ ಆ ಪೊಗರು ಆದ್ಮೇಲೆ ಇದೇ ಸಿನಿಮಾ ಧ್ರುವ ಜೊತೆ ಮಾಡ್ತಾ ಇರೋದು. ಆದ್ರೆ ಈ ಒಂದು ಧ್ರುವ ಸಿನಿಮಾ ಬರಕ್ ಮುಂಚೆನೆ ಇಬ್ರು ಬಹಳ ಫ್ರೆಂಡ್ಸ್, ಎಷ್ಟೊಂದು ಆಲ್ಬಮ್ ಸಾಂಗ್ಗಳನ್ನ ಒಟ್ಟಿಗೆ ಕಂಪೋಸ್ ಮಾಡಿ ನಾ ಹಾಡಿ ಒಂದು ಸ್ಟುಡಿಯೋದಲ್ಲೇ ನೀವೆಲ್ಲ ನಿಮ್ ಜೀವನ ಕಟ್ಕೊಂಡವರು. ಅವರು ಈಗ ಸ್ಪೆಷಲ್ ಆಗಿ ರಚಿತಾ ರಾಮ್ ಅವರು ಹಾಡನ್ನ ಮಾಡ್ತೀನಿ, ರಚಿತಾ ರಾಮ್ ಇದರಲ್ಲಿ ಡ್ಯಾನ್ಸ್ ಮಾಡ್ಲೇಬೇಕು, ಆದ್ರೆ ಕಥೆ ಬಿಟ್ಟು ಹೋಗ್ಬೇಡ, ಇದರ ರಾಪು ಗಿಪ್ಪು ಅದೆಲ್ಲ ಇಲ್ಲ. ಯಾಕಂತಂದ್ರೆ ಇದು ಸ- ಉತ್ತರ ಕರ್ನಾಟಕದ ಅಚ್ಚ ಹಳ್ಳಿಯ ಕಥೆ, ಆದ್ರಿಂದ ನಮ್ಗೆ ಇನ್ನೂ ದೊಡ್ಡ ಚಾಲೆಂಜ್ ಇದು. ಹೌದು, ಯಾಕಂದ್ರೆ ಆ, ಚಂದನಿಗೆ ಬೇರೆ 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 ರೀತಿಯ ಒಂದು ಹಾಡುಗಳನ್ನ ಮಾಡಿ ಅಭ್ಯಾಸ ಇದೆ. ಆದ್ರೆ ಈ ಕಥೆಯಲ್ಲಿ ಅವ್ರಿಗೊಂದು ದೊಡ್ಡ ಚಾಲೆಂಜ್ ಇದೆ. ನಮ್ಮ ಮಣ್ಣಿನ ವಾಸನೆಯನ್ನ, ನಮ್ಮ ಮಣ್ಣಿನ ಕಥೆಯನ್ನ, ನಮ್ಮ ಮಣ್ಣಿನ ರಾಗವನ್ನ, ನಮ್ಮ ಮಣ್ಣಿನ ಸಂಗೀತವನ್ನ ನೀನು ಮತ್ತೊಮ್ಮೆ ಕರ್ನಾಟಕಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡುವಂತ ದೊಡ್ಡ ಜವಾಬ್ದಾರಿ ನಿನಗಿದೆ ಚಂದನ್. ಅದನ್ನ ಆ, ಖಂಡಿತವಾಗ್ಲೂ ಮಾಡ್ತೀನಿ ಇದೆಯಾ ಅಷ್ಟೇ ನನ್ನ ಕಲರ್ ಚೇಂಜ್ ಆಗುತ್ತೆ, ಕೂದಲು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಈಗ ಬೇರೆ ಬೇರೆ ರೀತಿ ಇದೆ. ಅವ್ರು ಈ ಪಿಕ್ಚರ್ ಆಗೋಷ್ಟು ಬೇರೆ ಕಲರ್ ಕೂದಲು ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಾದ್ಮೇಲೆ ನಮ್ಮ ಮನೀಶ್ ಶಾರ್ ಅವರು ಮನೀಶ್ ಶಾರ್ ಅವರು ಮತ್ತು ಅವ್ರ ಶ್ರೀಮತಿರವರು ಇಬ್ಬರು ಮುಂಬೈನಿಂದ, ಅಂದ್ರೆ ಅನೇಕ ಕನ್ನಡ ಹಾಗೂ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳನ್ನ ಉತ್ತರ ಭಾರತಕ್ಕೆ ಆ ಭಾಷೆಗಳಲ್ಲಿ ಅದನ್ನ ಡಬ್ಬಿಂಗ್ ಮಾಡಿ ಅನೇಕ ಕಲಾವಿದರನ್ನ ಆಗಲೇ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕರ್ಕೊಂಡು ಹೋಗುವಂತ ಒಬ್ಬ ಒಬ್ಬ ನಿರ್ಮಾಪಕರು ಮನೀಶ್ ಶಾರ್ ಅವರು.